ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ, ಗಣಪತಿ, ವಿನಾಯಕ, ವಿಘ್ನೇಶ್ವರ ಎಂದೆಲ್ಲ ಕರೆಯಲ್ಪಡುವಂತಹ ಶಿವಪಾರ್ವತಿಯರ ಪುತ್ರರಾದಂತಹ ಗಣಪತಿ ದೇವರು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಹ ಎಲ್ಲರಿಗೂ ಇಷ್ಟವಾಗುವಂತಹ ದೇವರು. ಗಣೇಶ ದೇವರು ಪ್ರಥಮ ಪೂಜಿತರು. ಯಾವುದೇ ಶುಭ ಕಾರ್ಯಗಳನ್ನು ಆರಂಭಿಸುವ ಮುನ್ನ ಗಣೇಶ ದೇವರನ್ನೇ ಪೂಜೆ ಮಾಡಲಾಗುತ್ತದೆ. ಗಣಪತಿ ದೇವರು ಅದೃಷ್ಟ, ಯಶಸ್ಸು, ಶಿಕ್ಷಣ, ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಂಪತ್ತಿನ ಅಧಿಪತಿ. ಗಣಪತಿ ದೇವರ ಆರಾಧನೆಯಿಂದ ನಮ್ಮೆಲ್ಲ ದುಃಖ ಹಾಗೂ ತೊಂದರೆಗಳು ಸಹ ದೂರಾಗುತ್ತವೆ. ನಮ್ಮ ಭಾರತ ದೇಶದಲ್ಲಿ ಗಣಪತಿ ದೇವರಿಗೆ ಸಮರ್ಪಿತವಾದಂತಹ ಲಕ್ಷಾಂತರ ದೇಗುಲಗಳಿವೆ. ಅದರಲ್ಲೂ ಹಲವು ದೇಗುಲಗಳು ತಮ್ಮ ವಿಶಿಷ್ಟ ಲಕ್ಷಣ ಹಾಗೂ ಹಿನ್ನೆಲೆಯಿಂದಲೇ ತಮ್ಮ ಖ್ಯಾತಿಯನ್ನು ದೂರ ದೂರಕ್ಕೂ ಪಸರಿಸಿಬಿಟ್ಟಿರುತ್ತವೆ. ವಿನಾಯಕ ಚತುರ್ಥಿಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಭಾರತ ದೇಶದಲ್ಲಿರುವಂತಹ 10 ವಿಶಿಷ್ಟ ಗಣಪತಿ ಆಲಯಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಭಾರತ ದೇಶದ 10 ವಿಶಿಷ್ಟ ಗಣಪತಿ ಆಲಯಗಳು. ತಿಲತರ್ಪಣಪುರಿ ಆದಿವಿನಾಯಕ ದೇವಸ್ಥಾನ. ಗಣೇಶ ದೇವರನ್ನು ಯಾವಾಗಲೂ ಗಜಮುಖ ಎಂದು ಪೂಜಿಸಲಾಗುತ್ತದೆ. ಆದರೆ ತಮಿಳುನಾಡಿನಲ್ಲಿರುವಂತಹ ಈ ಒಂದು ವಿಶಿಷ್ಟವಾದ ದೇಗುಲದಲ್ಲಿ ಗಣೇಶ ದೇವರನ್ನು ಮಾನವ ಮುಖದೊಂದಿಗೆ ಪೂಜಿಸಲಾಗುತ್ತದೆ. ಈ ಒಂದು ವಿಶಿಷ್ಟವಾದ ದೇವಾಲಯ ತಮಿಳುನಾಡಿನ ತಿರುವರೂರು ಜಿಲ್ಲೆಯಲ್ಲಿ ತಿಲತರ್ಪಣಪುರಿ ಎಂಬಲ್ಲಿ ಮುಕ್ತೇಶ್ವರರೆಂಬ ಶಿವದೇಗುಲದಲ್ಲಿ ಸ್ಥಿತವಿದೆ. ಈ ದೇವಸ್ಥಾನವನ್ನು ಆದಿವಿನಾಯಕ ದೇವಸ್ಥಾನ ಅಥವಾ ನರಮುಗ ವಿನಾಯಕ ದೇವಸ್ಥಾನ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಶಿವಪರಮಾತ್ಮರು ಕೋಪಗೊಂಡು ಗಣೇಶ ದೇವರ ಶಿರಸ್ಸನ್ನು ಕತ್ತರಿಸಿದ ಕತೆ ನಮ್ಮೆಲ್ಲರಿಗೂ ತಿಳಿದೇ ಇರುತ್ತದೆ. ಈ ಘಟನೆಯ ನಂತರವಷ್ಟೇ ಗಣೇಶ ದೇವರು ಗಜಮುಖವನ್ನು ಪಡೆದದ್ದು. ಗಣೇಶರು ಗಜಮುಖವನ್ನು ಹೊಂದುವ ಮೊದಲು ಗಣೇಶರ ಮುಖ ಮಾನವನ ಮುಖವಾಗಿತ್ತಂತೆ. ಆದ್ದರಿಂದ ಗಣಪನನ್ನು ಮಾನವ ರೂಪಿಯಾಗಿ ಈ ಆಲಯದಲ್ಲಿ ಪೂಜಿಸಲಾಗುತ್ತದೆ. ಇದು ಗಣೇಶ ದೇವರ ದೈವಿಕ ರೂಪವಾಗಿದ್ದು ಮಾನವ ಮುಖದ ಗಣಪನನ್ನು ಪೂಜಿಸುವ ಏಕೈಕ ದೇವಸ್ಥಾನವೆನ್ನಿಸಿಕೊಳ್ಳುತ್ತದೆ. ಭಗವಾನ್ ಶ್ರೀರಾಮಚಂದ್ರರು ತಮ್ಮ ಸ್ವರ್ಗಸ್ಥ ತಂದೆಯಾದ ದಶರಥ ಮಹಾರಾಜರಿಗೆ ಇದೇ ಸ್ಥಳದಲ್ಲಿಯೇ ಶ್ರಾದ್ದವನ್ನು ನೆರವೇರಿಸಿ ಎಳ್ಳಿನ ತರ್ಪಣವನ್ನು ಬಿಟ್ಟಿದ್ದರಂತೆ.
ಶ್ರೀರಾಮಚಂದ್ರರು ಎಳ್ಳಿನ ತರ್ಪಣವನ್ನು ಬಿಟ್ಟ ಸ್ಥಳವಾದ್ದರಿಂದ ಈ ಸ್ಥಳಕ್ಕೆ ತಿಲತರ್ಪಣಪುರಿ ಎಂಬ ಹೆಸರು ಬಂದಿದೆಯಂತೆ. ಪ್ರಭು ಶ್ರೀರಾಮಚಂದ್ರರು ದಶರಥರಿಗಾಗಿ 4 ಪಿಂಡಗಳನ್ನು ಇಲ್ಲಿ ಪ್ರದಾನಿಸಿದ್ದರಂತೆ. ಆ 4 ಪಿಂಡಗಳೇ 4 ಲಿಂಗಗಳಾಗಿ ಬದಲಾದವು ಎಂದು ಜನರು ನಂಬುತ್ತಾರೆ. ಇಂದಿಗೂ ಈ ಆಲಯದಲ್ಲಿ 4 ಲಿಂಗಗಳನ್ನು ನಾವು ಕಾಣಬಹುದು. ಅನೇಕ ಜನರು ತಮ್ಮ ಮೃತ ಪಿತೃಗಳಿಗೆ ತರ್ಪಣವನ್ನು ಸಲ್ಲಿಸಲೆಂದೇ ತಿಲತರ್ಪಣಪುರಿಯ ಮುಕ್ತೇಶ್ವರರ ದೇಗುಲಕ್ಕೆ ಆಗಮಿಸುತ್ತಾರೆ. ಚಿಂತಾಮಣಿ ಗಣೇಶ ದೇವಸ್ಥಾನ, ಉಜ್ಜಯಿನಿ. ಉಜ್ಜಯಿನಿಯ ಮಹಾಕಾಳೇಶ್ವರ ದೇಗುಲದಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿರುವಂತಹ ಚಿಂತಾಮಣಿ ಗಣೇಶ ದೇಗುಲದಲ್ಲಿ ಪಾರ್ವತಿ ನಂದನ ಗಣಪತಿ ದೇವರು ನಮಗೆ ಒಂದೇ ಗರ್ಭಗುಡಿಯಲ್ಲಿ 3 ರೂಪದಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಮೊದಲ ರೂಪ ಚಿಂತಾಮಣಿ ಗಣೇಶ, ಎರಡನೆಯ ರೂಪ ಇಚ್ಛಾಮನ್ ಗಣೇಶ ಹಾಗೂ ಮೂರನೆಯ ರೂಪವೇ ಸಿದ್ಧಿವಿನಾಯಕ ಗಣೇಶ. ಚಿಂತಾಮಣಿ ಗಣೇಶ ಎಲ್ಲ ಚಿಂತೆಗಳನ್ನು ಸಹ ದೂರ ಮಾಡುತ್ತಾರೆ. ಇಚ್ಛಾಮನ್ ಗಣೇಶ ಆಸೆಗಳನ್ನೆಲ್ಲ ಈಡೇರಿಸುತ್ತಾರೆ ಹಾಗೂ ಸಿದ್ಧಿವಿನಾಯಕರು ತಮ್ಮ ಭಕ್ತಕೋಟಿಗೆ ಸಕಲ ಸಿದ್ಧಿಗಳನ್ನೆಲ್ಲ ದೊರೆಯುವಂತೆ ಮಾಡುತ್ತಾರೆ ಎನ್ನುವ ನಂಬಿಕೆ ಇದೆ. ಚಿಂತಾಮಣಿಯ ಗಣೇಶ ದೇಗುಲಕ್ಕೆ ಸಂಬಂಧಪಟ್ಟಂತೆ ಒಂದು ದಂತಕಥೆ ಇದೆ. ಇಲ್ಲಿಗೆ ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮಚಂದ್ರರು ಲಕ್ಷ್ಮಣ ಹಾಗೂ ಸೀತಾಮಾತೆಯರೊಂದಿಗೆ ಆಗಮಿಸಿದ್ದರಂತೆ. ಆಗ ಪ್ರಭು ಶ್ರೀರಾಮಚಂದ್ರರು ಚಿಂತಾಮಣಿ ಗಣೇಶರನ್ನು, ಲಕ್ಷ್ಮಣರು ಇಚ್ಛಾಮನ್ ಗಣೇಶರನ್ನು ಹಾಗೂ ಸೀತಾದೇವಿ ಸಿದ್ಧಿವಿನಾಯಕ ಗಣೇಶರನ್ನು ಪೂಜಿಸಿದ್ದರಂತೆ. ಆ ಕಾಲದಿಂದಲೂ ಸಹ ಈ ಆಲಯದಲ್ಲಿ ಗಣೇಶ ದೇವರನ್ನು 3 ರೂಪಗಳಲ್ಲಿ ಪೂಜಿಸಲಾಗುತ್ತಲಿದೆ. ಗಣೇಶ ದೇವರ ಈ 3 ರೂಪಗಳ ದರ್ಶನವನ್ನು ಮಾಡಿದರೆ ಭಕ್ತರ ಎಲ್ಲ ದುಃಖಗಳು ಸಹ ದೂರಾಗುತ್ತವೆ. ಇಡಗುಂಜಿಯ ವಿನಾಯಕ ದೇಗುಲ, ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಂತೂ ಇಡಗುಂಜಿ ವಿನಾಯಕ ದೇಗುಲದ ಹೆಸರನ್ನು ಕೇಳದವರೇ ಇರುವುದಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿದೆ ಈ ಅತ್ಯದ್ಭುತ ಗಣಪತಿ ದೇವರ ದೇಗುಲ. ಶರಾವತಿ ನದಿಯ ತಟದಲ್ಲಿರುವಂತಹ ಈ ಪವಿತ್ರ ಕ್ಷೇತ್ರಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ತ್ರೇತಾಯುಗದಲ್ಲಿ ನಾರದ ಮಹರ್ಷಿಗಳು ಇಲ್ಲಿ ಗಣಪತಿ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದರಂತೆ. ಸಾಮಾನ್ಯವಾಗಿ ಆಲಯಗಳಲ್ಲಿ ಗಣಪತಿ ದೇವರು ಕುಳಿತಿರುವ ಭಂಗಿಯಲ್ಲಿರುತ್ತಾರೆ ಮತ್ತು ಗಣಪತಿ ದೇವರಿಗೆ 4 ಭುಜಗಳಿರುತ್ತವೆ. ಆದರೆ ಇಡಗುಂಜಿಯಲ್ಲಿರುವುದು ಅತ್ಯಪರೂಪವೆನ್ನಬಹುದಾದ ನಿಂತಿರುವ ಭಂಗಿಯ ಗಣಪತಿಯ ವಿಗ್ರಹ. ಅಷ್ಟು ಮಾತ್ರವಲ್ಲದೆ ಗಣಪರು ಇಲ್ಲಿ ದ್ವಿಭುಜಗಳನ್ನು ಹೊಂದಿದ್ದಾರೆ.
ಗಣಪತಿಯು ತಮ್ಮ ಬಲಗೈನಲ್ಲಿ ಪದ್ಮವನ್ನು ಹಾಗೂ ಎಡಗೈನಲ್ಲಿ ಮೋದಕವನ್ನು ಹಿಡಿದಿದ್ದಾರೆ. ಸಾಮಾನ್ಯವಾಗಿ ಪ್ರತಿಯೊಂದು ಗಣೇಶ ದೇವರ ವಿಗ್ರಹಕ್ಕೆ ಒಂದೇ ದಂತವಿರುತ್ತದೆ. ಆ ಕಾರಣದಿಂದಲೇ ಗಣೇಶ ದೇವರಿಗೆ ಏಕದಂತ ಅಥವಾ ವಕ್ರತುಂಡ ಎನ್ನಲಾಗುತ್ತದೆ. ಆದರೆ ಇಡಗುಂಜಿಯ ಗಣೇಶ ದೇವರ ವಿಗ್ರಹದಲ್ಲಿ ಎರಡು ದಂತಗಳಿವೆ. ಇದು ಇಡಗುಂಜಿಯ ಮಹಾಗಣಪರ ಮತ್ತೊಂದು ವಿಶೇಷತೆ. ಇಲ್ಲಿ ನಾವು ಗಣೇಶ ದೇವರ ವಾಹನವಾದ ಮೂಷಿಕನನ್ನು ನೋಡಲು ಸಾಧ್ಯವಿಲ್ಲ. ಈ ಗಣಪನ ವಿಗ್ರಹವನ್ನು ಬಾಲಗಣಪತಿ ಎನ್ನಲಾಗುತ್ತದೆ. ಇಷ್ಟೆಲ್ಲ ವಿಶೇಷತೆಗಳುಳ್ಳಂತಹ ಇಡಗುಂಜಿಯ ಮಹಾಗಣಪತಿ ದೇವರು ಕ್ಷಿಪ್ರ ವರಪ್ರದಾಯಕರಾಗಿದ್ದು, ಈ ದೇವರ ದರ್ಶನಕ್ಕೆ ಪ್ರತಿ ವರ್ಷವೂ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ವಿನಾಯಕರನ್ನು ಸ್ತ್ರೀ ರೂಪದಲ್ಲಿ ಪೂಜಿಸುವಂತಹ ವಿಶಿಷ್ಟ ದೇಗುಲ. ಗಣಪತಿ ದೇವರು ಗಂಡು ದೇವರು ಎಂದು ನಮಗೆಲ್ಲ ತಿಳಿದೇ ಇದೆ. ಆದರೆ ಗಣಪತಿ ದೇವರನ್ನು ಕೆಲವೆಡೆ ಸ್ತ್ರೀ ರೂಪದಲ್ಲಿಯೂ ಪೂಜಿಸುತ್ತಾರೆ ಎಂದರೆ ತಮಗೆ ನಂಬಲು ಅಸಾಧ್ಯವೆನಿಸುತ್ತದೆ. ಸ್ತ್ರೀ ರೂಪದಲ್ಲಿಯೇ ಗಣಪರನ್ನು ಪೂಜಿಸುವಂತಹ ಅತ್ಯಪರೂಪವಾದ ದೇಗುಲ ನಮ್ಮ ನೆರೆಯ ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿ ಜಿಲ್ಲೆಯ ಸುಚೀಂದ್ರಂ ಎಂಬಲ್ಲಿದೆ. ಅದುವೇ ತನುಮಲೆಯನ್ ದೇವಸ್ಥಾನ. ತನುಮಲೆಯನ್ ದೇವಾಲಯ ತಮಿಳುನಾಡು ರಾಜ್ಯದ ಅತ್ಯದ್ಭುತ ತೀರ್ಥಕ್ಷೇತ್ರಗಳಲ್ಲಿಯೇ ಮುಂಚೂಣಿಯಲ್ಲಿ ಬರುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಒಂದೇ ಲಿಂಗದಲ್ಲಿ ಸನ್ನಿಹಿತವಾಗಿ ಪೂಜಿತಗೊಳ್ಳುತ್ತಿರುವ ವಿಶೇಷತೆಯಿಂದಾಗಿಯೇ ಈ ಆಲಯ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಇಂತಹ ವಿಶೇಷವಾದ ತನುಮಲೆಯನ್ ದೇಗುಲದಲ್ಲಿ ಒಟ್ಟು 33 ವಿವಿಧ ದೇವ ಸನ್ನಿಧಿಗಳಿವೆ. ಅವುಗಳಲ್ಲಿಯೇ ಒಂದು ಸನ್ನಿಧಿಗೆ ಭೇಟಿ ನೀಡುವ ಭಕ್ತಾದಿಗಳು ಒಂದು ಕ್ಷಣ ಸ್ತಬ್ಧರಾಗುತ್ತಾರೆ. ಏಕೆಂದರೆ ಅಲ್ಲಿದೆ ಸ್ತ್ರೀ ರೂಪದ ಗಣಪತಿಯ ವಿಗ್ರಹ. ಈ ದೇವರಿಗೆ ವಿನಾಯಕಿ, ಗಣೇಶ್ವರಿ, ವಿಘ್ನೇಶ್ವರಿ ಎಂದೆಲ್ಲ ಕರೆಯಲಾಗುತ್ತದೆ. ವಿನಾಯಕಿ ಮಹಾಗಣಪತಿಯ ಅತ್ಯಪರೂಪವಾದ ಶಕ್ತಿ ರೂಪ. ಈ ಆಲಯದಲ್ಲಿ ವಿನಾಯಕಿಯು ಆನೆಯ ತಲೆ ಹಾಗೂ ಮಹಿಳೆಯ ದೇಹದೊಂದಿಗೆ ನಮಗೆ ದರ್ಶನವನ್ನು ನೀಡುತ್ತಾರೆ. ಈ ಆಲಯದಲ್ಲಿ ವಿನಾಯಕಿಯು ಸುಖಾಸನದಲ್ಲಿ ಕುಳಿತಿದ್ದು 4 ಕೈಗಳನ್ನು ಹೊಂದಿದ್ದಾರೆ. ತಮ್ಮ ಮೇಲಿನ ಎಡಗೈನಲ್ಲಿ ಯುದ್ಧ ಕೊಡಲಿಯನ್ನು ಹಾಗೂ ಬಲಗೈನಲ್ಲಿ ಒಂದು ಶಂಖವನ್ನು ಹಿಡಿದಿದ್ದಾರೆ. ವಿನಾಯಕರಿಗೆ ಹಲವು ರೂಪಗಳಿವೆ. ಆದರೆ ವಿನಾಯಕರಿಗೆ ಸ್ತ್ರೀ ರೂಪವೂ ಸಹ ಇದೆ ಎನ್ನುವಂತಹ ಸತ್ಯ ಕೆಲವರಿಗೆ ಮಾತ್ರ ತಿಳಿದಿದೆ. ಗಣಪತಿಯು ಸ್ತ್ರೀ ರೂಪವನ್ನು ತಾಳಿದ್ದರ ಬಗ್ಗೆ ಧರ್ಮೋತ್ತರ ಪುರಾಣ ಹಾಗೂ ಮತ್ಸ್ಯ ಪುರಾಣಗಳಲ್ಲಿ ಉಲ್ಲೇಖಗಳಿವೆ.
ಒಮ್ಮೆ ಅಂಧಕಾಸುರ ಹಾಗೂ ಶಿವದೇವರ ನಡುವೆ ಯುದ್ಧ ನಡೆಯುತ್ತಿರುತ್ತದೆ. ಅಂಧಕಾಸುರ ಎಷ್ಟು ಪ್ರಭಾವಿ ಎಂದರೆ ಆತನ ರಕ್ತದ ಒಂದೊಂದು ಹನಿ ನೆಲದ ಮೇಲೆ ಬಿದ್ದಾಗಲೂ ಅದರಿಂದ ಹೊಸ ರಾಕ್ಷಸ ಹುಟ್ಟಿ ಬರುತ್ತಿರುತ್ತಾನೆ. ಪಾರ್ವತೀ ದೇವಿಯು ಅಂಧಕಾಸುರನ ನೆತ್ತರಿನಿಂದ ಹುಟ್ಟಿ ಬರುವ ಅಸುರರನ್ನು ಕೊಲ್ಲಲು ಎಲ್ಲ ದೇವಾನುದೇವತೆಗಳ ಸ್ತ್ರೀ ಶಕ್ತಿಗೆ ಕರೆಯನ್ನು ನೀಡುತ್ತಾರೆ. ಆಗ ಇಂದ್ರದೇವನ ಶಕ್ತಿಯಾಗಿ ಇಂದ್ರಾಣಿ, ಬ್ರಹ್ಮದೇವನ ಶಕ್ತಿಯಾಗಿ ಬ್ರಹ್ಮಾಣಿ, ಮಹಾವಿಷ್ಣು ದೇವರ ಶಕ್ತಿಯಾಗಿ ವೈಷ್ಣವಿ ಹೊರಹೊಮ್ಮುತ್ತಾರೆ. ಹಾಗೂ ಅವರೆಲ್ಲ ಅಂಧಕಾಸುರನ ನೆತ್ತರು ನೆಲದ ಮೇಲೆ ಬಿದ್ದ ಕೂಡಲೇ ನೆತ್ತರನ್ನು ಹೀರಿಕೊಳ್ಳುತ್ತಾರೆ. ಈ ಎಲ್ಲ ಸ್ತ್ರೀ ರೂಪದ ಶಕ್ತಿ ದೇವತೆಗಳ ಪಟ್ಟಿಯಲ್ಲಿ ಗಣಪತಿ ದೇವರ ಶಕ್ತಿಯಾಗಿ ವಿನಾಯಕಿ ಹೊರಹೊಮ್ಮಿದ್ದರಂತೆ. ತಿರುವಳಂಚುಳಿಯ ಶ್ವೇತವಿನಾಯಕ ದೇವಸ್ಥಾನ. ನಾವು ಅನೇಕ ರೀತಿಯ ಗಣಪತಿಯ ವಿಗ್ರಹಗಳನ್ನು ಕಂಡಿರುತ್ತೇವೆ. ಕರಿಕಲ್ಲಿನಿಂದ, ಅಮೃತಶಿಲೆಯಿಂದ, ಬೆಳ್ಳಿಯಿಂದ, ಚಿನ್ನದಿಂದ, ಮಣ್ಣಿನಿಂದ ಹೀಗೆ ವಿವಿಧ ವಸ್ತುಗಳಿಂದ ಮಾಡಿರುವ ಗಣಪತಿಯನ್ನು ನಾವು ನೋಡಿರುತ್ತೇವೆ, ಪೂಜಿಸಿರುತ್ತೇವೆ. ಆದರೆ ಸಮುದ್ರದ ನೊರೆಯಿಂದ ಮಾಡಿದ ಗಣಪತಿಯ ಬಗ್ಗೆ ಎಂದಾದರೂ ಕೇಳಿರುತ್ತೇವೆಯೇ? ಶ್ವೇತ ಗಣಪತಿ ಎಂಬ ಹೆಸರಿನಲ್ಲಿ ಪೂಜಿತಗೊಳ್ಳುತ್ತಿರುವ ಈ ಗಣಪರಿರುವುದು ತಮಿಳುನಾಡು ರಾಜ್ಯದ ಕುಂಭಕೋಣಂನ ಸ್ವಾಮಿಮಲೈ ಬಳಿ ಇರುವಂತಹ ತಿರುವಳಂಚೂಳಿ ಎಂಬ ಗ್ರಾಮದಲ್ಲಿ. ವಿಶೇಷವೆಂದರೆ ಗಣಪತಿ ದೇವರ ವಿಗ್ರಹ ಇಲ್ಲಿ ಬಿಳಿ ಬಣ್ಣದಲ್ಲಿದೆ. ಸಮುದ್ರದ ನೊರೆಯಿಂದ ತಯಾರಾದ ಕಾರಣ ಈ ಗಣೇಶ ದೇವರಿಗೆ ಅರ್ಚಕರು ಯಾವುದೇ ರೀತಿಯ ಅಭಿಷೇಕವನ್ನು ಮಾಡುವುದಿಲ್ಲ. ಅರಿಶಿನ, ಕುಂಕುಮ, ಹೂ ಯಾವುಗಳಿಂದಲೂ ಈ ಗಣೇಶ ದೇವರನ್ನು ಪೂಜಿಸುವುದಿಲ್ಲ. ಸಮುದ್ರದ ನೊರೆಯಿಂದ ಮಾಡಿರುವ ಗಣೇಶ ದೇವರನ್ನು ಯಾರೂ ಯಾವುದೇ ಕಾರಣಕ್ಕೂ ಮುಟ್ಟುವುದಿಲ್ಲ. ಅರ್ಚಕರು ಪಚ್ಚ ಕರ್ಪೂರದ ಪುಡಿಯನ್ನು ಎರಚಿ ಗಣೇಶ ದೇವರಿಗೆ ಇಲ್ಲಿ ಪೂಜೆಯನ್ನು ಸಲ್ಲಿಸುತ್ತಾರೆ ಅಷ್ಟೇ. ಅಂದರೆ ಈ ಗಣಪರನ್ನು ಮುಟ್ಟದೆಯೇ ಪೂಜೆ ಮಾಡಲಾಗುತ್ತದೆ. ದಂತಕಥೆಯ ಪ್ರಕಾರ ದೇವಾನುದೇವತೆಗಳು ಹಾಗೂ ರಾಕ್ಷಸರು ಸಮುದ್ರ ಮಂಥನವನ್ನು ಪ್ರಾರಂಭಿಸುವಾಗ ಗಣೇಶ ದೇವರನ್ನು ಪೂಜಿಸುವುದನ್ನೇ ಮರೆತಿರುತ್ತಾರೆ. ಅದರ ಪರಿಣಾಮವಾಗಿಯೇ ಅಮೃತದ ಬದಲು ಹಾಲಾಹಲ ಹೊರ ಬಂದು ಬಿಡುತ್ತದೆ. ಕೊನೆಗೆ ಶಿವಪರಮಾತ್ಮರ ಸಲಹೆಯ ಮೇರೆಗೆ ದೇವಾನುದೇವತೆಗಳು ಸಮುದ್ರದ ನೊರೆಯಿಂದಲೇ ಗಣೇಶ ದೇವರನ್ನು ತಯಾರು ಮಾಡಿ ಪೂಜಿಸುತ್ತಾರೆ. ಆಗ ಸಮುದ್ರ ಮಂಥನದ ಕಾರ್ಯ ನಿರ್ವಿಘ್ನವಾಗಿ ನಡೆದು ಅವರಿಗೆ ಅಮೃತ ಸೇರಿ ಕಲ್ಪವೃಕ್ಷ, ಕಾಮಧೇನು ಸೇರಿದಂತೆ ಒಳ್ಳೆಯ ಫಲಗಳೆಲ್ಲ ದೊರೆಯುತ್ತವೆ. ದೇವೇಂದ್ರನಾದ ಇಂದ್ರ ಆ ಸಮುದ್ರದ ನೊರೆಯಿಂದ ಮಾಡಿದ ಗಣಪತಿ ದೇವರ ವಿಗ್ರಹವನ್ನು ತನ್ನ ಜೊತೆ ಸ್ವರ್ಗಕ್ಕೆ ಕೊಂಡೊಯ್ದು ಪೂಜಿಸಲು ಪ್ರಾರಂಭಿಸುತ್ತಾನೆ. ನಂತರ ಅಹಲ್ಯೆಯನ್ನು ಮೋಹಿಸಿ ಗೌತಮ ಮಹರ್ಷಿಗಳಿಂದ ಶಾಪಕ್ಕೊಳಗಾದಂತಹ ಇಂದ್ರ ಆ ಶಾಪದ ಪರಿಹಾರಕ್ಕಾಗಿ ನೊರೆಯಿಂದ ಮಾಡಿದ ಗಣೇಶ ದೇವರನ್ನು ವಿವಿಧ ಪುಣ್ಯಕ್ಷೇತ್ರಗಳಿಗೆ ತೆಗೆದುಕೊಂಡು ತೆರಳಿ ಪೂಜಿಸಲಾರಂಭಿಸುತ್ತಾನೆ.
ಹೀಗೆ ಪೂಜಿಸುತ್ತಾ ಕುಂಭಕೋಣಂನ ಬಳಿ ಇರುವಂತಹ ತಿರುವಳಂಚೂಳಿ ಎಂಬ ಗ್ರಾಮದ ಬಳಿ ಬಂದಾಗ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತಂತಹ ಗಣಪತಿ ದೇವರು ಇಲ್ಲಿಯೇ ನೆಲೆಸಿಬಿಟ್ಟರಂತೆ. ಆದರೆ ಇಂದ್ರ ತಾನು ನಿತ್ಯ ಪೂಜಿಸುತ್ತಿದ್ದಂತಹ ಗಣಪತಿ ದೇವರು ಭೂಲೋಕದಲ್ಲಿಯೇ ನೆಲೆ ನಿಂತರಲ್ಲ ಎಂದು ಬೇಸರಗೊಂಡನಂತೆ. ನಂತರ ಪ್ರತಿ ವರ್ಷವೂ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಸಾಕ್ಷಾತ್ ಇಂದ್ರದೇವನೇ ಇಲ್ಲಿಗೆ ಆಗಮಿಸಿ ಗಣಪತಿ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾನೆ ಎಂಬ ಪ್ರತೀತಿ ಇದೆ. ಗಣೇಶ ಚತುರ್ಥಿಯ ದಿನ ಈ ಆಲಯಕ್ಕೆ ಬಂದು ಶ್ವೇತ ವಿನಾಯಕರನ್ನು ಪೂಜಿಸಿದರೆ ಇಡೀ ವರ್ಷ ಪೂಜಿಸಿದಂತೆ ಎಂಬ ನಂಬಿಕೆ ಜನಮಾನಸದಲ್ಲಿದೆ. ಆದಿಶಯ ವಿನಾಯಕ, ಕೇರಳಪುರಂ, ತಮಿಳುನಾಡು ರಾಜ್ಯ. ನಾವೆಲ್ಲ ಗಣೇಶೋತ್ಸವದಲ್ಲಿ ನಿಂತಿರುವ ಗಣೇಶ, ಕುಳಿತಿರುವ ಗಣೇಶ, ಯೋಗ ಮಾಡುತ್ತಿರುವ ಗಣೇಶ, ಹೀಗೆ ಚಿತ್ರ ವಿಚಿತ್ರವಾದ ಗಣೇಶ ದೇವರನ್ನು ಕಂಡಿರುತ್ತೇವೆ ಮತ್ತು ಪೂಜಿಸಿರುತ್ತೇವೆ. ಹೀಗೆ ಗಣೇಶ ದೇವರು 10 ಹಲವು ಬಣ್ಣಗಳಲ್ಲಿ ನಮಗೆ ದರ್ಶನವನ್ನು ಸಹ ಕೊಟ್ಟಿರುತ್ತಾರೆ. ಆದರೆ ತಾವೇನಾದರೂ ಬಣ್ಣವನ್ನು ಬದಲಿಸುವಂತಹ ವಿಶೇಷವಾದ ಗಣಪತಿ ದೇವರ ವಿಗ್ರಹವನ್ನು ನೋಡಿದ್ದೀರಾ? ಅಂತಹ ಒಂದು ವಿಸ್ಮಯಕಾರಿ ಗಣಪತಿ ದೇವರ ಆಲಯ ನಮ್ಮ ನೆರೆಯ ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿ ಜಿಲ್ಲೆಯ ಕೇರಳಪುರಂ ಎಂಬಲ್ಲಿದೆ. ಈ ದೇಗುಲದ ಹೆಸರು ಆದಿಶಯ ವಿನಾಯಕ ದೇವಸ್ಥಾನ. ಈ ದೇಗುಲದಲ್ಲಿರುವಂತಹ ಗಣಪತಿ ದೇವರ ವಿಗ್ರಹ ವರ್ಷಕ್ಕೆ 2 ಬಾರಿ ತನ್ನ ಬಣ್ಣವನ್ನು ಬದಲಿಸುತ್ತದೆ. ಇಲ್ಲಿನ ಗಣಪತಿ ದೇವರ ವಿಗ್ರಹ 6 ತಿಂಗಳು ಬಿಳಿ ಬಣ್ಣದಲ್ಲಿದ್ದರೆ ಉಳಿದ 6 ತಿಂಗಳು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಜನವರಿಯಿಂದ ಜೂನ್ ತಿಂಗಳಿನವರೆಗೂ ಅಂದರೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಗಣಪತಿ ದೇವರ ವಿಗ್ರಹ ಬಿಳಿ ಬಣ್ಣದಲ್ಲಿರುತ್ತದೆ. ಜುಲೈ ತಿಂಗಳಿನಲ್ಲಿ ಅಂದರೆ ದಕ್ಷಿಣಾಯನ ಪುಣ್ಯಕಾಲದಿಂದ ಗಣಪತಿ ದೇವರ ವಿಗ್ರಹ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಈ ದೇವಾಲಯದ ಆವರಣದಲ್ಲಿ ಸಿಹಿ ನೀರಿನ ಬಾವಿಯೊಂದಿದೆ. ನೀರಿಗೆ ಬಣ್ಣವಿಲ್ಲ ಎಂಬುದು ನಮ್ಮೆಲ್ಲರಿಗೂ ತಿಳಿದಿರುವ ಮಾಹಿತಿ. ಆದರೆ ಈ ಆಲಯದಲ್ಲಿ ಗಣಪತಿ ದೇವರು ಕಪ್ಪಾಗಿರುವಾಗ ಬಾವಿಯ ನೀರು ಬೆಳ್ಳಗಾಗಿರುತ್ತದೆ. ಮತ್ತೆ ಗಣಪತಿ ದೇವರು ಬಿಳಿ ಬಣ್ಣಕ್ಕೆ ತಿರುಗಿರುವಾಗ ಈ ಬಾವಿಯ ನೀರು ಕಪ್ಪಾಗಿರುತ್ತದೆ. ಕಾಣಿಪಾಕಂ ವಿನಾಯಕ ದೇವಸ್ಥಾನ, ಆಂಧ್ರ ಪ್ರದೇಶ ರಾಜ್ಯ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಕಾಣಿಪಾಕಂ ಎಂಬಲ್ಲಿ ಉದ್ಭವ ಗಣಪತಿ ದೇವರ ಆಲಯವಿದೆ. ತಿರುಪತಿಯಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿದೆ ಕಾಣಿಪಾಕಂನ ವಿನಾಯಕ ದೇವಸ್ಥಾನ. ಈ ದೇಗುಲದ ವಿಶೇಷತೆ ಎಂದರೆ ಇಲ್ಲಿ ಗಣಪತಿ ದೇವರು ಬಾವಿಯೊಂದರಲ್ಲಿ ನೆಲೆಸಿದ್ದಾರೆ. ಗಣಪ ದೇವರು ನೆಲೆಸಿರುವಂತಹ ಬಾವಿಯ ನೀರು ಎಂದಿಗೂ ಬತ್ತದಿರುವುದು ಇಲ್ಲಿನ ವಿಶೇಷ. ಮಳೆಗಾಲದ ಸಮಯದಲ್ಲಿ ಬಾವಿಯ ಪವಿತ್ರ ನೀರು ಉಕ್ಕಿ ಹರಿಯುತ್ತಲಿರುತ್ತದೆ.
ಅದನ್ನೇ ತೀರ್ಥದ ರೂಪದಲ್ಲಿ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಗುತ್ತದೆ. ಈ ದೇಗುಲದ ಇತಿಹಾಸ ನಮ್ಮನ್ನು ಸುಮಾರು 1000 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುತ್ತದೆ. ಹಿಂದೆ ಕಾಣಿಪಾಕಂನಲ್ಲಿ 3 ಜನ ಕೃಷಿಕ ಸಹೋದರರು ನೆಲೆಸಿದ್ದರಂತೆ. ಈ ಮೂವರು ಸಹೋದರರು ವಿಶೇಷ ಚೇತನರಾಗಿರುತ್ತಾರೆ. ಓರ್ವನಿಗೆ ದೃಷ್ಟಿದೋಷ, ಮತ್ತೋರ್ವನಿಗೆ ಕಿವಿಯಲ್ಲಿ ಸಮಸ್ಯೆ, ಮತ್ತೊಬ್ಬನಿಗೆ ಮಾತು ಬರುತ್ತಲಿರುವುದಿಲ್ಲ. ಇವರು ತಮ್ಮ ಭೂಮಿಯಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವಾಗ ಬಾವಿ ಬತ್ತಿರುವುದು ಅವರ ಗಮನಕ್ಕೆ ಬರುತ್ತದೆ. ಆಗ ಆ ಸಹೋದರರು ಬಾವಿಯೊಳಗೆ ಇಳಿದು ಬಾವಿಯನ್ನು ಮತ್ತಷ್ಟು ಕೊರೆಯಲು ಪ್ರಾರಂಭಿಸುತ್ತಾರೆ. ಆಗ ಒಂದು ಕಲ್ಲಿಗೆ ಇವರ ಹಾರೆಯ ಏಟು ತಾಕಿ ಆ ಕಲ್ಲಿನಿಂದ ನೀರು ಹಾಗೂ ರಕ್ತ ನಿರಂತರವಾಗಿ ಪ್ರವಹಿಸತೊಡಗುತ್ತದೆ. ಮೂರು ವಿಕಲಚೇತನರು ರಕ್ತ ಮಿಶ್ರಿತ ನೀರನ್ನು ಮುಟ್ಟಿದ ತಕ್ಷಣವೇ ಅವರು ತಮ್ಮ ಸಮಸ್ಯೆಗಳಿಂದ ವಿಮುಕ್ತರಾಗುತ್ತಾರೆ. ಈ ಪವಾಡದ ಬಗ್ಗೆ ತಿಳಿದಂತಹ ಗ್ರಾಮಸ್ಥರೆಲ್ಲರೂ ಬಾವಿಯ ಬಳಿ ಬಂದು ನೋಡಿದಾಗ ಅಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ವಿಗ್ರಹ ಗೋಚರಿಸುತ್ತದೆ. ಈ ಉದ್ಭವ ಗಣಪತಿಯನ್ನು ನೋಡಿದ ಗ್ರಾಮಸ್ಥರು ಗಣಪತಿ ದೇವರಿಗೆ ತೆಂಗಿನಕಾಯಿ, ಎಳನೀರಿನಿಂದ ಅಭಿಷೇಕವನ್ನು ನೆರವೇರಿಸುತ್ತಾರೆ. ಈ ಘಟನೆ ನಡೆದಾಗ ವಿಗ್ರಹ ಎಲ್ಲಿ ಉದ್ಭವವಾಗಿತ್ತೋ ಇಂದಿಗೂ ಅದೇ ಜಾಗದಲ್ಲಿದೆ. ಬಾವಿಯ ಮೇಲ್ಭಾಗದಲ್ಲಿ ಗಣೇಶ ದೇವರ ಗರ್ಭಗುಡಿ ಇದೆ. ಅಷ್ಟು ಮಾತ್ರವಲ್ಲದೆ ಉದ್ಭವವಾದ ದಿನದಿಂದಲೂ ಗಣೇಶ ದೇವರು ಬೆಳೆಯುತ್ತಲೇ ಇದ್ದಾರೆ. 50 ವರ್ಷಗಳ ಕೆಳಗೆ ಭಕ್ತರೊಬ್ಬರು ಸಮರ್ಪಿಸಿದ್ದಂತಹ ಬೆಳ್ಳಿಯ ಕವಚ ಇಂದು ಆ ವಿಗ್ರಹಕ್ಕೆ ಹಿಡಿಸದೇ ಇರುವುದು ವಿಗ್ರಹ ಬೆಳೆಯುತ್ತಿರುವುದಕ್ಕೆ ಸಾಕ್ಷಿ. ತ್ರಿಶುಂಡ ಮಯೂರೇಶ್ವರ ಗಣಪತಿ ದೇವಸ್ಥಾನ, ಮಹಾರಾಷ್ಟ್ರ ರಾಜ್ಯ. ಮಹಾರಾಷ್ಟ್ರ ರಾಜ್ಯದ ಪುಣೆಯಲ್ಲಿರುವಂತಹ ಸೋಮವಾರಪೇಟೆ ಎಂಬಲ್ಲಿ ತ್ರಿಶುಂಡ ಗಣಪತಿ ದೇವಾಲಯ ಸ್ಥಿತವಿದೆ. ಈ ಆಲಯವನ್ನು 1754ರಿಂದ 1770ರ ಒಳಗೆ ನಿರ್ಮಿಸಲಾಗಿದೆ. ದೇಗುಲದ ವಿಶೇಷತೆ ಎಂದರೆ ಈ ಆಲಯದಲ್ಲಿ ಗಣಪತಿಯು ಮೂಷಿಕ ವಾಹನದ ಮೇಲೆ ನೆಲೆಸದೆ ಮಯೂರ ವಾಹನದ ಮೇಲೆ ನೆಲೆಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಇಲ್ಲಿ ಗಣೇಶ ದೇವರಿಗೆ 2 ಸೊಂಡಿಲುಗಳ ಬದಲು 3 ಸೊಂಡಿಲು ಮತ್ತು 6 ಭುಜಗಳಿವೆ. ಹಾಗಾಗಿಯೇ ಗಣೇಶ ದೇವರಿಗೆ ತ್ರಿಶುಂಡ ಗಣಪತಿ ಎಂದು ಕರೆಯಲಾಗುತ್ತದೆ. ತ್ರಿಶುಂಡ ಎಂದರೆ 3 ಸೊಂಡಿಲುಗಳು ಎಂದರ್ಥ. ಹೀಗೆ ಗಣಪರನ್ನು 3 ಸೊಂಡಿಲುಗಳೊಂದಿಗೆ ಪೂಜಿಸುವಂತಹ ಸ್ಥಳ ನಮಗೆ ಮತ್ತೆಲ್ಲೂ ಕಾಣಸಿಗುವುದಿಲ್ಲ. ಈ ಆಲಯದಲ್ಲಿ ಪೂಜೆ ನೆರವೇರಿಸಿದರೆ ಮಾಟ ಮಂತ್ರಗಳಿಂದ ಉಂಟಾಗುವ ತೊಂದರೆಗಳಿಂದ ನಾವು ಪಾರಾಗಬಹುದು ಎನ್ನಲಾಗುತ್ತದೆ. ತ್ರಿನೇತ್ರ ಗಣಪತಿ, ರಣತಾಂಬೋರ್, ರಾಜಸ್ಥಾನ. ಸಾಮಾನ್ಯವಾಗಿ ಗಣಪತಿ ದೇವರು 2 ಕಣ್ಣುಗಳೊಂದಿಗೆ ಶಾಂತ ಸ್ವರೂಪಿಯಾಗಿ ಭಕ್ತಜನರಿಗೆ ದರ್ಶನವನ್ನು ನೀಡುತ್ತಾರೆ. ಆದರೆ ರಾಜಸ್ಥಾನದ ರಣತಾಂಬೋರ್ ಕೋಟೆಯ ಆವರಣದಲ್ಲಿ ಒಂದು ಅತ್ಯಪರೂಪವಾದ ಗಣೇಶ ಆಲಯವಿದ್ದು, ಇಲ್ಲಿ ಗಣೇಶ ದೇವರು ತ್ರಿನೇತ್ರರಾಗಿ ದರ್ಶನವನ್ನು ನೀಡುತ್ತಲಿದ್ದಾರೆ. ರಣತಾಂಬೋರ್ನ ತ್ರಿನೇತ್ರ ಗಣಪತಿಯ ಮತ್ತೊಂದು ವಿಶೇಷತೆ ಎಂದರೆ ಸಾಮಾನ್ಯವಾಗಿ ಎಲ್ಲೆಡೆ ಕಂಡುಬರುವಂತೆ ಇಲ್ಲಿ ಗಣೇಶ ದೇವರು ಒಬ್ಬರೇ ವಿರಾಜಮಾನರಾಗಿಲ್ಲ.
ಗಣೇಶರು ತಮ್ಮ ಹೆಂಡತಿಯರಾದ ರಿದ್ಧಿ ಸಿದ್ಧಿಯರೊಂದಿಗೆ ಹಾಗೂ ಇಬ್ಬರು ಮಕ್ಕಳಾದಂತಹ ಶುಭಲಾಭರೊಂದಿಗೆ ಇಲ್ಲಿ ವಿರಾಜಿಸುತ್ತಲಿದ್ದಾರೆ. ತ್ರಿನೇತ್ರ ಗಣಪತಿಯು ಅತ್ಯಂತ ಮಂಗಳಕರವಾಗಿದ್ದು ಈ ವಿಗ್ರಹ ಉದ್ಭವ ರೂಪಿಯಾಗಿದೆ. ಈ ದೇಗುಲದ ಇತಿಹಾಸದ ಪ್ರಕಾರ ಕ್ರಿಸ್ತಶಕ 1299ರಲ್ಲಿ ರಣತಾಂಬೋರ್ ಕೋಟೆಯಲ್ಲಿದ್ದಂತಹ ರಾಜ ಹಮ್ಮೀರ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಯ ನಡುವೆ ಯುದ್ಧ ನಡೆಯುತ್ತದೆ. ಆ ಯುದ್ಧವು ಅನೇಕ ವರ್ಷಗಳ ಕಾಲ ನಡೆದುದರ ಪರಿಣಾಮದಿಂದಾಗಿ ರಣತಾಂಬೋರ್ನ ಕೋಟೆಯ ಗೋದಾಮುಗಳಲ್ಲಿ ಸಂಗ್ರಹಿಸಿದ್ದಂತಹ ಆಹಾರ ಪದಾರ್ಥಗಳೆಲ್ಲ ಖಾಲಿಯಾಗುತ್ತಾ ಬರುತ್ತದೆ. ಗಣೇಶ ದೇವರ ಮಹಾನ್ ಭಕ್ತನಾಗಿದ್ದಂತಹ ರಾಜ ಚಿಂತಾಕ್ರಾಂತನಾಗಿ ಆಗ ಗಣೇಶ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡನಂತೆ. ಆ ದಿನ ರಾತ್ರಿ ಆತನು ಮಲಗಿರುವಾಗ ಗಣೇಶ ದೇವರು ಆತನ ಕನಸಿನಲ್ಲಿ ಬಂದು ನಾಳೆ ಮುಂಜಾನೆಯೇ ಎಲ್ಲ ಸಮಸ್ಯೆಗಳೂ ಸಹ ಪರಿಹಾರವಾಗುತ್ತವೆ ಎಂದರಂತೆ. ಮರುದಿನ ಬೆಳಗ್ಗೆಯೇ ಕೋಟೆಯ ಗೋಡೆಯೊಂದರ ಮೇಲೆ ಮೂರು ಕಣ್ಣುಗಳನ್ನು ಹೊಂದಿರುವಂತಹ ಗಣೇಶ ದೇವರ ವಿಗ್ರಹ ಅಲ್ಲಿ ಉದ್ಭವವಾಗಿತ್ತಂತೆ. ಅಲ್ಲದೆಯೇ ಪವಾಡ ಸದೃಶವೆಂಬಂತೆ ರಾಜನ ಗೋದಾಮುಗಳಲ್ಲಿದ್ದಂತಹ ಆಹಾರದ ದಾಸ್ತಾನುಗಳೆಲ್ಲ ತುಂಬಿ ತುಳುಕುತ್ತಿದ್ದವಂತೆ. ಭಕ್ತಿ ಮೆರೆದಂತಹ ಆ ರಾಜ ಹಮ್ಮೀರ ಕ್ರಿಸ್ತಶಕ 1300ರ ಆಸುಪಾಸಿನಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದನಂತೆ. ಮತ್ತೊಂದು ವಿಶೇಷತೆ ಎಂದರೆ ಈ ಗಣೇಶ ದೇವರಿಗೆ ಅಪಾರ ಪ್ರಮಾಣದಲ್ಲಿ ಭಕ್ತ ಗಣವಿದ್ದು, ಯಾರ ಮನೆಯಲ್ಲಾದರೂ ಶುಭ ಕಾರ್ಯ ನಡೆಯುತ್ತಲಿದೆ ಎಂದರೆ ಅವರ ಮನೆಯ ಮೊದಲ ಆಮಂತ್ರಣ ಪತ್ರಿಕೆಯನ್ನು ರಣತಾಂಬೋರ್ನ ತ್ರಿನೇತ್ರ ಗಣೇಶ ದೇವರಿಗೆ ಈ ಭಾಗದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಶುಭ ಕಾರ್ಯಗಳೆಲ್ಲ ಯಾವುದೇ ಅಡೆತಡೆ ಇಲ್ಲದೆ ಸರಾಗವಾಗಿ ನಿರ್ವಿಘ್ನವಾಗಿ ಸಾಗುತ್ತದೆ ಎಂಬುದು ಈ ಭಾಗದ ಜನರ ನಂಬಿಕೆ. ಮುಂಡ್ಕಟಿಯ ಗಣಪತಿ, ರುಂಡವೇ ಇಲ್ಲದಂತಹ ವಿಶೇಷ ಗಣಪತಿ ದೇವಸ್ಥಾನ. ಶಿವಪರಮಾತ್ಮರು ಗಣೇಶರ ತಲೆಯನ್ನು ಕತ್ತರಿಸಿದ ನಂತರ ಆನೆಯ ತಲೆಯನ್ನು ತಂದು ಜೋಡಣೆ ಮಾಡಿ ಗಣಪರಿಗೆ ಜೀವವನ್ನು ನೀಡಿದರು ಎಂಬುದು ನಮಗೆಲ್ಲ ತಿಳಿದಿರುವಂತಹ ಪೌರಾಣಿಕ ಕತೆ. ಆದ್ದರಿಂದಲೇ ಗಜಮುಖದ ವಿನಾಯಕರನ್ನು ನಾವೆಲ್ಲ ಭಕ್ತಿಭಾವದಿಂದ ಪೂಜಿಸುತ್ತೇವೆ. ಆದರೆ ನಮ್ಮ ದೇಶದಲ್ಲಿ ಈ ಒಂದು ಸ್ಥಳದಲ್ಲಿ ಮಾತ್ರ ರುಂಡವೇ ಇಲ್ಲದ ಗಣೇಶ ದೇವರ ವಿಗ್ರಹವನ್ನು ಪೂಜಿಸಲಾಗುತ್ತದೆ. ರುಂಡವಿಲ್ಲದ ಗಣೇಶರನ್ನು ಪೂಜಿಸುವಂತಹ ವಿಶ್ವದ ಏಕೈಕ ಗುಡಿ ಮುಂಡ್ಕಟಿಯ ದೇವಾಲಯ. ಈ ವಿಶೇಷವಾದ ದೇವಾಲಯವು ದೇವಭೂಮಿ ಉತ್ತರಾಖಂಡ ರಾಜ್ಯದ ಸೋನ್ ಪ್ರಯಾಗ್ನಿಂದ 3 ಕಿಲೋಮೀಟರ್ ದೂರದಲ್ಲಿ ಗೌರಿಕುಂಡ್ಗೆ ತೆರಳುವ ಮಾರ್ಗದಲ್ಲಿದೆ. ಸ್ಥಳ ಪುರಾಣದ ಪ್ರಕಾರ ಶಿವಪರಮಾತ್ಮರು ಗಣಪತಿಯ ಶಿರಚ್ಛೇದವನ್ನು ಮಾಡಿದಂತಹ ಸ್ಥಳವಿದು ಎನ್ನುವ ಪ್ರತೀತಿ ಇದೆ. ಹಾಗಾಗಿಯೇ ಇಲ್ಲಿನ ದೇವಾಲಯದಲ್ಲಿರುವಂತಹ ಗಣೇಶ ದೇವರ ವಿಗ್ರಹಕ್ಕೆ ರುಂಡವೇ ಇಲ್ಲ. ಆದ್ದರಿಂದ ಈ ಸ್ಥಳಕ್ಕೆ ಮುಂಡ್ಕಟಿಯ ಎಂಬ ಹೆಸರು ಬಂದಿದೆ. ಮುಂಡ ಎಂದರೆ ಶರೀರ ಎಂದು ಅರ್ಥ, ಕಟಿಯ ಎಂದರೆ ಕತ್ತರಿಸಿದರು ಎಂದರ್ಥ. ಕೇದಾರನಾಥ ದೇವಾಲಯಕ್ಕೆ ತೆರಳುವ ಹಳೆಯ ಚಾರಣ ರಸ್ತೆಯಲ್ಲಿಯೇ ಮುಂಡ್ಕಟಿಯ ದೇಗುಲ ಸ್ಥಿತವಿದೆ. ಈ ದೇಗುಲಕ್ಕೆ ತಲುಪಲು ಸೋನ್ ಪ್ರಯಾಗನಿಂದ ಸ್ಥಳೀಯ ಜೀಪ್ಗಳು ಸಹ ದೊರೆಯುತ್ತವೆ.
ಆತ್ಮೀಯರೇ, ನಮ್ಮ ಭಾರತ ದೇಶದ 10 ವಿಶಿಷ್ಟ ಗಣಪತಿ ಆಲಯಗಳ ಕುರಿತಾಗಿ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.